ಇರ್ತಾರೆ, ಆಟೋದಲ್ಲಿ ಬರೋರು ಇರ್ತಾರೆ, ಬೇರೆ ಕಡೆ ಎಲ್ಲೋ ಹೋಗಿರ್ತಾರೆ, ಅಲ್ಲಿಂದ ಇನ್ನೂ 9:30 ಕಾರ್ಯಕ್ರಮ ಇದೆ ಅಂತ ಬರ್ತಾರೆ. ಅದಕ್ಕೋಸ್ಕರ 9:30 ತನಕ ಕಾರ್ಯಕ್ರಮವನ್ನು ಮುಂದುವರಿಸ್ತೀವಿ. 9:30 ಆದ ತಕ್ಷಣ ಕಾರ್ಯಕ್ರಮ ಮುಕ್ತಾಯಗೊಳಿಸೋಣ. ಈ ಒಂದು ಕಾರ್ಯಕ್ರಮಕ್ಕೆ ಸರಸ್ವತಮ್ಮ ಅವರು ಬಂದಿದ್ದು ತುಂಬ.
ನಾನು ಎಲ್ಲೇ ಇವ್ರ ಕಾರ್ಯಕ್ರಮ ಮಾಡಲಿ, ಲಾಸ್ಟಲ್ಲಾದರೂ ಪರವಾಗಿಲ್ಲ, ಅವ್ರು ನಾನು ನೋಡೋಕ್ಕಾದರೂ ಬರ್ತೀನಿ. ನಂಗೆ ತುಂಬ ಆಸೆ. ಎಲ್ಲಿಂದ ಬಂದಿದ್ದೀನಿ ಅಂದರೆ ಇವಾಗ ಮಲ್ಲೇಶ್ವರಮಿಂದ ಬಂದಿದ್ದೀನಿ.
ಅಲ್ಲಿ ಹೋಗಿದ್ರಾ? ಇದು ಲೀಲಾಗೆ ಹೋಗಿದ್ರಾ? ಲೀಲಾದ್ರಿನಲ್ಲಿ ಮುಗಿಸ್ಕೊಂಡು ಆದರೂ ಅದು ಮುಖನಾದ್ರು ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀರಲ್ಲ, ನಮ್ಗೆ ಅದೇ ತುಂಬ ಸಂತೋಷ. ಅಷ್ಟು ದೂರಿಂದ ಬಂದಿದ್ದೀರಲ್ಲ. ಯಾಕಂದ್ರೆ ನೋಡಿ, ಈ ಥರ ಇರ್ಬೇಕು. ಯಾಕಂದ್ರೆ ಯಾರನ್ನೂ ಬಿಟ್ಕೊಡಲ್ಲ ಅವರು, ಅವರು ಬೇಕು, ಎಲ್ಲರೂ ಬೇಕು, ಸ್ನೇಹಿತರು ಎಲ್ಲರೂ ಬೇಕಂತ ಬಂದಿರೋದಕ್ಕೆ ಸರಸ್ವತಮ್ಮ ಅವರೇ ತುಂಬ ಧನ್ಯವಾದಗಳು. ಒಂದು ಡ್ಯೂಯೆಟ್ ಆಗ್ಬಿಡ ಎತ್ಕೊಳ್ಳಿ ಹಂಗೆ ಮೈಕು ಒಂದು ಅಲ್ಲೇ ಇಟ್ಬಿಡಿ ಅದನ್ನ ಮೇಡಮ್ ಅವರೇ, ಅಲ್ಲೇ ಇಡಿ.
ಅಷ್ಟೇ ಅಪ್ಪ, ಮತ್ತೆ ಸುಮಾರು ದಿವಸ ಆಗ್ಬಿಟ್ಟೈತ ಪಾಪ ಅವ್ರ ಜೊತೆ ಗಾಡಿ ಒಂದು ಆಡಿ.
ಹಾಂ, ನೀವು ಆಡಿ, ಯಾವ್ದು ಆಡ್ತೀರಾ ಆಡೋಣ ನಿಮ್ಮ ಜೊತೆ ಒಂದು ಡ್ಯೂಯೆಟ್ಸ್. ಬನ್ನಿ.
ಏ ಬಂದೆ ಬಾಯಿ.
ಓಕೆ ಓಕೆ. ಬಂದೆಯ ಬಾಳಿನ ಬೆಳಕಾಗಿ ರಾಮವರೇ. ಇದಾದ ನಂತರ ಮತ್ತೊಂದು ಒಂದು ಹಾಡಿ, ಯಾಕಂದರೆ ನಾವೆಲ್ಲ ಹಾಡುಗಳು ಹಾಡಾಡಿ ಸುಸ್ತಾಗಿದೆ. ಅದಾದಮೇಲೆ ನಮ್ಮ ಜೊತೆ
ಅಕ್ಕವ್ರ ಜೊತೆ ಒಂದು ಆಡ್ಬಿಡ್ತೀವಿ.
ಇದು ನಮ್ಮ ರವಿ ನಾಯ್ಕ ಅವರು, ನೀವೊಂದು ಹಾಡಿ.